ಸಮ್ಮೇಳನದ ಅಧ್ಯಕ್ಷರಾಗಿರುವಂತಹ ಹಿರಿಯರು ನಾಡೋಜ ಶ್ರೀ ಗೋರು ಚನ್ನಬಸಪ್ಪ ಅವರೇ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವ ನಾಡೋಜ ಮಹೇಶ್ ಜೋಶಿಯವರೇ, ಇಂದಿನ ಈ ಗೋಷ್ಠಿಯ ಅಧ್ಯಕ್ಷರಾಗಿರುವ ಅಮೆರಿಕದಿಂದ ಬಂದಿರುವ ಅಮರನಾಥ್ ಗೌಡ ಅವರೇ, ಕನ್ನಡ ನಾಡಿನ ಹೊರಗೆ ಅನೇಕ ರಾಜ್ಯ ದೇಶಗಳಲ್ಲಿ ವಾಸ ಮಾಡ್ತಾ ಇರುವಂತಹ ಹಲವರು ಈ ಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ವೇದಿಕೆಯನ್ನ ಅಲಂಕರಿಸಿರುವಂತಹ ಎಲ್ಲ ಗಣ್ಯರೇ, ಮಾಧ್ಯಮ ಪ್ರತಿನಿಧಿಗಳೇ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಜೀವಾಳವಾಗಿರುವಂತಹ ರಾಜ್ಯದ ಹಲವೆಡೆಯಿಂದ, ದೇಶದ ಹಲವೆಡೆಯಿಂದ, ಪ್ರಪಂಚದ ಹಲವೆಡೆಯಿಂದ ಬಂದಿರುವಂತಹ ಕನ್ನಡ ಬಾಂಧವರೇ, ಕನ್ನಡವೆನೆ ಕುಣಿದಾಡುವುದೆನ್ನದೆ ಕನ್ನಡವೆನೆ ಕಿವಿ ನಿಮರುವುದು ಅನ್ನೋ ಮಾತು ಕನ್ನಡ ನಾಡಿನ ಹೊರಗಿರುವಂತಹ ಕನ್ನಡಿಗರ ಸಂದರ್ಭದಲ್ಲಿ ಅಕ್ಷರಶಃ ನಿಜ. ಕನ್ನಡ ಅಂತಲ್ಲ, ಕನ್ನಡದ ಕರ್ನಾಟಕದ ರಿಜಿಸ್ಟ್ರೇಷನ್ ಇರುವಂತಹ ವಾಹನಗಳನ್ನು ನೋಡಿದ್ರು ಕೂಡ ಈ ಕಿವಿ ನಿಮುರುವುದು, ಕುಣಿದಾಡುವುದು ಅನ್ನೋ ಶಬ್ದಗಳು ಸತ್ಯ ಆಗ್ತವೆ. ಹೊರನಾಡುಗಳಲ್ಲಿ ಇರುವಂತಹ ಕನ್ನಡಿಗರು, ಕನ್ನಡಿಗರ ಮನಸ್ಸಿನಲ್ಲಿ, ಕನ್ನಡಿಗರ ಬಾಳಿನಲ್ಲಿ ಕನ್ನಡ ಕುಣಿದಾಡ್ತಾ ಇರುತ್ತೆ ಅನ್ನೋ ಮಾತು ನಿಜ. ಹಾಗೂ ಅಂತಹ ಹೊರನಾಡ ಮತ್ತು ಹೊರದೇಶಗಳಲ್ಲಿ ಇರುವ ಕನ್ನಡಿಗರಿಗಾಗಿ ಈ ಒಂದು ಜಾಗತಿಕ ನೆಲೆಯಲ್ಲಿ ಕನ್ನಡ ಕಟ್ಟುವ ಬಗೆ ಅನ್ನೋ ಗೋಷ್ಠಿಯನ್ನ ಏರ್ಪಾಡು ಮಾಡಿರುವಂತಹ ಸಾಹಿತ್ಯ ಪರಿಷತ್ತಿಗೆ ಹೊರನಾಡ ಕನ್ನಡಿಗರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ನನಗೆ ಸೂಚಿಸಿರುವ ಹೊರನಾಡ ಕನ್ನಡಿಗರ ಅಸ್ತಿತ್ವ ಮತ್ತು ಸವಾಲುಗಳು ಅನ್ನೋ ವಿಷಯದ ಬಗ್ಗೆ ಬರ್ತೇನೆ. ಹೆಚ್ಚು ಸಮಯ ಇಲ್ಲ, ಹಾಗಾಗಿ ಅನುಭವ ಕಥನ, ಅಂಕಿಅಂಶಗಳ ಕಡೆ ಎಲ್ಲ ನಾನು ಫೋಕಸ್ ಮಾಡಲ್ಲ. ಬದಲಿಗೆ ಕೆಲವು ಪ್ರಮೇಯದ ಸ್ವರೂಪದಲ್ಲಿ ಕೆಲವು ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ವಲಸಿಗರು, ವಲಸೆ ಅನ್ನೋದು ಮಾನವರ ಮೂಲಭೂತ ಗುಣ ಅಂತ ನಮಗೆಲ್ಲ ಗೊತ್ತು. ನಾವು ಯಾವುದೇ ದೇಶದ ಯಾವುದೇ ಪ್ರದೇಶದ ಇತಿಹಾಸವನ್ನ ತೆಗೆದರೂ ಕೂಡ ಅಲ್ಲಿ ವಲಸಿಗರ ನೆಲೆಯನ್ನು ನಾವು ಕಂಡೇ ಕಾಣ್ತೇವೆ. ಮತ್ತೆ ಎಷ್ಟೋ ನಗರಗಳನ್ನ, ಎಷ್ಟೋ ಸಂಸ್ಕೃತಿಗಳನ್ನ ಕಟ್ಟಿದವರಲ್ಲಿ ವಲಸಿಗರ ಕೊಡುಗೆ ಎಲ್ಲ ಕಡೆನೂ ಕಾಣ್ತಾ ಇರುತ್ತೆ ಅನ್ನೋದನ್ನ ನಾವು ನೆನಪಿನಲ್ಲಿ ಇಟ್ಕೊಂಡು ವಲಸೆ ಮತ್ತು ವಲಸಿಗರ ಕುರಿತಾಗಿ ಒಂದೆರಡು ಪ್ರಮೇಯಗಳನ್ನ, ನಾಲ್ಕು ಪ್ರಮೇಯಗಳನ್ನ ಇಟ್ಟುಬಿಟ್ಟು ಮುಂದುವರಿಯೋದಕ್ಕೆ ಇಷ್ಟಪಡ್ತೇನೆ. ಬಡತನ ನಿರ್ಮೂಲನೆಗೆ ಇರುವಂತಹ ಅತ್ಯಂತ ಪ್ರಭಾವಿ ಮತ್ತು ಪರಿಣಾಮಕಾರಿಯಾದಂತಹ ದಾರಿ ಅಂದ್ರೆ ವಲಸೆ. ಹಾಗೇನೆ ವಲಸೆ ಅನ್ನೋದು ನದಿ ಇದ್ದಂಗೆ, ನೀರಿದ್ದಂಗೆ, ಅದು ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ವಲಸೆ ಆಗ್ತಾನೆ ಇರುತ್ತೆ, ಅದನ್ನು ತಡೆಯೋಕ್ಕಾಗಲ್ಲ. ಯೋಜನೆಗಳನ್ನು ಮಾಡ್ಕೊಂಡು ಅದನ್ನು ಬೆಳೆಸೋಕ್ಕೂ ಆಗಲ್ಲ, ಯೋಜನೆಗಳನ್ನ ಮಾಡಿ ವಲಸೆಯನ್ನ ತಡೆಯೋಕ್ಕೂ ಆಗಲ್ಲ. ವಲಸೆಯ ಮೂಲಕವೇ ರಾಜ್ಯದ ಒಳಗಡೆ ಮತ್ತು ರಾಜ್ಯದ ಹೊರಗಡೆ, ಪ್ರಪಂಚದ ಎಲ್ಲ ಕಡೆ ನಾವೆಲ್ಲ ಸೇರಿರ್ತೀವಿ, ಹೋಗಿರ್ತೀವಿ, ಬೆಳೀತಾ ಇರ್ತೀವಿ. ಇನ್ನೊಂದು ವಿಷಯ ಏನು ಅಂದ್ರೆ, ರಾಷ್ಟ್ರೀಯ ಏಕತೆಯನ್ನಿ ಅಥವಾ ಭಿನ್ನತೆಗಳನ್ನ ಮೀರಿ ಒಳಗೊಳ್ಳುವಿಕೆಯನ್ನಿ ಅವೆಲ್ಲದಕ್ಕೂ ಕೂಡ ಪೂರಕವಾದದ್ದು, ಅತ್ಯಂತ ಪೂರಕವಾದದ್ದು ವಲಸೆ ಅಂತ ನನಗೆ ಅನ್ಸುತ್ತೆ. ಹಾಗೇನೆ ವಲಸಿಗರು ಇವರು ಸ್ವಲ್ಪ ಭಂಗುರತೆ ಉಳ್ಳವರು, ಫ್ರೆಜೈಲ್, ಅವರ ಜೀವನ ಸ್ವಲ್ಪ ಫ್ರೆಜೈಲ್ ಆಗಿರುತ್ತೆ. ಅದೇ ಕಾರಣಕ್ಕೆ ಅವರು ಸಾಹಸಿಗಳು ಆಗಿರ್ತಾರೆ, ಉದ್ಯಮಶೀಲರಾಗಿರ್ತಾರೆ, ಸೃಜನಶೀಲರೂ ಆಗಿರ್ತಾರೆ. ಹೀಗೆ ಕನ್ನಡಿಗರು ಕೂಡ ವಲಸಿಗರಾಗಿ ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ಪ್ರದೇಶಗಳಿಗೆ ಮತ್ತು ಬೇರೆ ಬೇರೆ ದೇಶಗಳಿಗೆ ಹೋದಾಗ ಕನ್ನಡಿಗರ ಅಸ್ತಿತ್ವ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು 5 ಪ್ರಧಾನ ಅಂಶಗಳನ್ನ ಇಲ್ಲಿ ನಮೂದಿಸಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಕನ್ನಡಿಗರ ಕರ್ತೃತ್ವ ಶಕ್ತಿ. ನೋಡಿ, ಭಾರತದಲ್ಲಿ ಬಹಳ ನಗರಗಳನ್ನ, ಇಂಡಸ್ಟ್ರಿಯಲ್ ಸಿಟಿಗಳನ್ನ ಕಟ್ಟೋದ್ರಲ್ಲಿ ವಲಸಿಗರ ಪಾತ್ರ ಬಹಳ ಇದೆ. ಅದರಲ್ಲಿ ಕನ್ನಡಿಗರ ಕೊಡುಗೆನೂ ಕೂಡ ಬಹಳ ಇದೆ. ಮುಖ್ಯವಾಗಿ ಹೇಳಬೇಕು ಅಂದ್ರೆ, ನನಗೆ ಗೊತ್ತಿರುವ ಪ್ರಕಾರ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಮತ್ತೆ ಹೋಟೆಲ್ ಕ್ಷೇತ್ರದಲ್ಲಿ, IT ಕ್ಷೇತ್ರದಲ್ಲಿ ಮತ್ತು ಟೀಚಿಂಗ್ ಕ್ಷೇತ್ರದಲ್ಲಿ ಕನ್ನಡಿಗರು ಎಲ್ಲಾ ರಾಜ್ಯಗಳಲ್ಲೂ ನಮಗೆ ಕಾಣ್ತಾರೆ. ದೂರ ದೂರದ ಪ್ರದೇಶಗಳಲ್ಲಿ ಕೂಡ ಕನ್ನಡಿಗರು ಕಾಣ್ತಾರೆ. ಕನ್ನಡಿಗರ ಕರ್ತೃತ್ವ ಶಕ್ತಿ ಅನೇಕ ರಾಜ್ಯಗಳಿಗೆ ವರದಾನವಾಗಿದೆ ಅನ್ನೋದು ಕೂಡ ನಿಜ. ಎರಡನೇ ವಿಷಯ, ಕನ್ನಡಿಗರಿಗಿರುವಂತಹ ವಿಲೀನಗೊಳ್ಳುವ ಶಕ್ತಿ. ಕೆಲವುದನ್ನ ಇದನ್ನ ತಪ್ಪಾಗಿ ಅರ್ಥ ಮಾಡಿಕೊಂಡು ಕನ್ನಡಿಗರಿಗೆ ಹೆಮ್ಮೆ ಕಡಿಮೆ ಅನ್ನೋದುಂಟು. ಆದ್ರೆ ಅದು ಸರಿಯಲ್ಲ. ನನಗನ್ಸೋ ಪ್ರಕಾರ ಯಾವ ರಾಜ್ಯದಲ್ಲಿ ಯಾವ ದೇಶದಲ್ಲಿ ನಾವಿರ್ತೀವೋ ಅಲ್ಲಿ ಅಲ್ಲಿನ ಸಂಸ್ಕೃತಿಯ ಜೊತೆಗೆ, ಅಲ್ಲಿನ ಭಾಷೆಯ ಜೊತೆಗೆ, ಅಲ್ಲಿನ ಸ್ಥಳೀಯ ಮಾತು ಮಾಟದ ಜೊತೆಗೆ ಕನ್ನಡಿಗರು ಬಹಳ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾರೆ. ಅವರು ವಿಲೀನಗೊಳ್ಳೋದಕ್ಕೆ ತಯಾರಿರ್ತಾರೆ. ಅಲ್ಲಿ ಭಾಷೆ, ಅಡುಗೆ, ತೊಡುಗೆ, ವ್ಯವಹಾರಗಳಲ್ಲಿ ನಾವು ಅನಗತ್ಯವಾಗಿ ಭಿನ್ನತೆಯನ್ನ ಎತ್ತಿ ಹಿಡಿಯುವಂತಹ ಕೆಲಸ ಮಾಡಲ್ಲ. ಆಯಾ ಸಂಸ್ಕೃತಿಯ ಶ್ರೀಮಂತಿಕೆಯನ್ನ ನಮ್ಮ ಬಾಳಿನಲ್ಲಿ ಆಹ್ವಾನಿಸಿಕೊಂಡು ನಮ್ಮ ಶ್ರೀಮಂತಿಕೆಯನ್ನು ಕೂಡ, ನಮ್ಮ ನಾಡಿನ ನಮ್ಮ ಭಾಷೆಯ ಸಂಸ್ಕೃತಿಯನ್ನು ಕೂಡ ನಾವು ಮುಂದುವರಿಸ್ತಾ ಇರ್ತೀವಿ. ಹೀಗೆ ಕನ್ನಡಿಗರು ಅನ್ಯ ರಾಜ್ಯಗಳಲ್ಲಿ ಬಹಳ ಆದರ ಗೌರವಗಳನ್ನ ಪಡೆದಿರುವುದನ್ನು ಕೂಡ ನಾವು ಕಾಣ್ತೀವಿ. ಇನ್ನು ಸವಾಲುಗಳ ಕುರಿತು ಒಂದೆರಡು ಮಾತು ಹೇಳ್ತೀನಿ, ಯಾಕಂದ್ರೆ ಸಮಯ ಆಗ್ಬಿಟ್ಟಿದೆ. ಹೊರನಾಡಿಗರು ಕನ್ನಡಿಗರು ಎದುರಿಸುವ ಸವಾಲುಗಳಲ್ಲಿ ಮುಖ್ಯವಾಗಿ ಕೌಟುಂಬಿಕ, ರಾಜಕೀಯ ಮತ್ತು ಸಾಂಸ್ಥಿಕ ಸವಾಲುಗಳನ್ನ ನಾವು ಕಾಣಬಹುದು. ಇಲ್ಲಿ ಪ್ರಪಂಚದ ಅನೇಕ ದೇಶಗಳಲ್ಲಿ ಕನ್ನಡ ಸಂಘಗಳನ್ನು ನಡೆಸ್ತಾ ಇರುವಂತಹ ಮಾನ್ಯರಿದ್ದಾರೆ, ಅವರಿಗೆಲ್ಲ ಗೊತ್ತಿರುತ್ತೆ. ಆರ್ಥಿಕತೆ ಪ್ರಶ್ನೆ ಇರುತ್ತೆ, ಆರ್ಥಿಕತೆ ಇದ್ರೂ ಕೂಡ ಒಟ್ಟಿಗೆ ಬರುವ ಪ್ರಶ್ನೆ ಇರುತ್ತೆ. ಇಷ್ಟೇ ಅಲ್ಲದೆ ಎರಡು ಮುಖ್ಯ ಸವಾಲುಗಳು ಏನು ಅಂತಂದ್ರೆ, ತಮ್ಮ ತಮ್ಮ ಪ್ರೊಫೆಷನಲ್ ಕಮಿಟ್ಮೆಂಟ್ ಇಟ್ಕೊಂಡಿದ್ದಾಗ ಕನ್ನಡ ಸಂಘದ ಕಾರ್ಯಕ್ರಮಗಳಿಗೆ ಯಾವಾಗಲೂ ಎಲ್ಲರಿಗೂ ಬರೋಕ್ಕಾಗಲ್ಲ. ಅದೊಂದು ಸಂಘಟಕರಿಗೆ ಭ್ರಮನಿರಸನವಾಗಂತಹ ಅಂಶ. ಮತ್ತೆ ಕನ್ನಡ ಸಂಘದ ಹೊರತಾಗಿ ಬೇರೆ ಬೇರೆ ತರದ ಜಾತಿ, ಮತ, ಪ್ರದೇಶ ಈ ತರದ ಸಂಸ್ಥೆಗಳು ಇರ್ತವೆ. ಹಾಗಾಗಿ ಎಲ್ಲ ಕಡೆನೂ ಭಾಗವಹಿಸ್ತಾ ಆಗದೆ ಇರುವಂತಹ ಒಂದು ಅದು ಕೂಡ ಒಗ್ಗಟ್ಟಿಗೆ ಸಮಸ್ಯೆ ಆಗುತ್ತೆ. ಈ ತರದ ಕೆಲವು ಸಮಸ್ಯೆಗಳು ಇರ್ತವೆ. ಆದರೂ ಕೂಡ ಕನ್ನಡಿಗರು ಭಾರತದ ಬೇರೆ ಬೇರೆ ಪ್ರದೇಶಗಳಲ್ಲಿ, ಅನೇಕ ರಾಜ್ಯಗಳಲ್ಲಿ ಬಹಳಷ್ಟು ಒಳ್ಳೆಯ ಸಂಘ ಸಂಸ್ಥೆಗಳನ್ನ ಕಟ್ಟಿದ್ದಾರೆ. ನಾನಿರುವಂತಹ ಮಹಾರಾಷ್ಟ್ರದಲ್ಲಿ ಪೂನಾದಲ್ಲಿ ಒಂದು ಕರ್ನಾಟಕ ಹೈಸ್ಕೂಲ್ ಅಂತಲೂ ಕೂಡ ಇದೆ. ಆ ತರ ಬಹಳ ಕಡೆ ಕನ್ನಡವನ್ನು ಕಲಿಸುವ ಕೆಲಸವೂ ಕೂಡ ಆಗ್ತಾ ಇದೆ. ಇದನ್ನ ಹೇಳ್ತಾ ಕನ್ನಡಿಗರು ಎಲ್ಲಿ ಇದ್ದಾರೋ ಅಲ್ಲಿ ತಮ್ಮ ಅಸ್ತಿತ್ವವನ್ನ ಕನ್ನಡದ ಮೂಲಕವೂ ಕಂಡುಕೊಂಡಿದ್ದಾರೆ, ಮತ್ತೆ ಆಯಾ ಸ್ಥಳೀಯ ಸಂಸ್ಕೃತಿ ಜೊತೆ ಕೂಡ ಗುರುತಿಸಿಕೊಂಡಿದ್ದಾರೆ ಅಂತ ಹೇಳ್ತಾ ಈ ಗೋಷ್ಠಿಯಲ್ಲಿ ಭಾಗವಹಿಸೋದಕ್ಕೆ ನನ್ನನ್ನ ಆಮಂತ್ರಿಸಿದಂತಹ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೂ ಮತ್ತು ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ಹೇಳ್ತಾ ಜೈ ಕನ್ನಡಮ್ಮ ಅಂತ ಹೇಳಿ ಮುಗಿಸ್ತೇನೆ. ಧನ್ಯವಾದಗಳು.